ನುಡಿಯಬೇಕೆಂದು ಶ್ರೀ ಯೋಗೇಶ್ ಸರ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ.
ಈ ಒಂದು ಭಾಗದ ಶ್ರೀಗಳಾದ ಶ್ರೀ ಆದಿಚುಂಚನಗಿರಿ ಶ್ರೀಗಳಿಗೆ ನಮಿಸುತ್ತಾ, ಈ ಒಂದು ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಈ ನಿಮ್ಮ ಕಾಲೇಜಿನ ಒಂದು ಸಭಾಂಗಣದಲ್ಲಿ ಇವತ್ತಿನ ದಿನ ಈ ಒಂದು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೇಯಸ್ ಕೃಷ್ಣನ್ ರವರೇ, ಮುಖ್ಯ ಅತಿಥಿಗಳಾದ ಸಹೋದರ ನ್ಯಾಯಾಧೀಶರಾದ ಶ್ರೀ ಎಚ್ ಎಸ್ ಶಿವರಾಜ್ ರವರೇ, ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಮಹಾದೇವರವರೇ, ದಿನ ಈ ನಿಮ್ಮ ಕಾಲೇಜು ಆವರಣದಲ್ಲಿ ನಾವು ಕಾನೂನು ಅರಿವು ಮತ್ತು ನೆರವು ಅನ್ನುವ ಕಾರ್ಯಕ್ರಮದ ಅಡಿಯಲ್ಲಿ ಭೂಮಿ ದಿನ ಮತ್ತು ಉದ್ಯಮ ಮತ್ತು ಸೇವನೆಯಿಂದ ದುಷ್ಪರಿಣಾಮಗಳು ಮತ್ತು ಅದರ ನಿರ್ಮೂಲನೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ನಿಮ್ಗೆಲ್ಲ ಅನ್ನಿಸ್ಬೋದು, ಯಾಕೆ ಈ ಉದ್ಯಪಾನ ಮತ್ತು ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಮತ್ತು ಭೂಮಿ ದಿನದ ಬಗ್ಗೆ ಕಾಲೇಜಲ್ಲಿ ಮತ್ತು ನಮ್ಮ ಎದುರಿಗೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಂತ. ಹಂಗ್ ನೋಡೋದಾದ್ರೆ ಈ ಡ್ರಗ್ಸ್ ಅಡಿಕ್ಟ್ ಏನಾಗ್ತಾರೆ ಮತ್ತು ಉದ್ಯಪಾನ ಮತ್ತು ಸೇವನೆಗೆ ಅಡಿಕ್ಟ್ ಆಗ್ತಾರಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಆ ವಿದ್ಯಾರ್ಥಿ ದಶೆಯಲ್ಲೇ ಈ ಒಂದು ಕೆಟ್ಟ ಒಂದು ದುಶ್ಚಟಗಳಿಗೆ ವಿದ್ಯಾರ್ಥಿಗಳು ಬಲಿಯಾಗ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಕಾರಣ ಇಷ್ಟೇ, ಈ ಜಗತ್ತಿನಲ್ಲಿ ಎಲ್ಲ ಅಮೂಲ್ಯ ವಸ್ತುಗಳು ಕೂಡ ಕಳ್ಳ ಸಾಗಾಣಿಕೆ ನಡೆಯುತ್ತೆ. ಇತ್ತೀಚೆಗೆ ಒಂದು ಕಳ್ಳ ಸಾಗಾಣಿಕೆ ನಡೆದು ದಿನ ಪೇಪರ್ ಟಿವಿಯಲ್ಲೆಲ್ಲ ತುಂಬಾ ವಿಷಯ ಬಂತು. ಯಾರು ಅಂತ ಹೇಳ್ತೀರಾ ಯಾರಾದ್ರೂ ಯಾವ ವಿಚಾರಕ್ಕೆ ಅಂತ? ಕಳ್ಳ ಸಾಗಾಣಿಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಹಾ ಹೆಣ್ಮಕ್ಳಿಗೆ ಬಹಳ ಇಷ್ಟವಾದ್ದು ಅದು ವಸ್ತು. ಹಾ ಚಿನ್ನ. ಎಷ್ಟು ಕೆಜಿ ಹೇಳಿ? ಅವ್ರು ಒಬ್ರು ಒಂದು ಒಂದು ಬಾರಿ ತಂದಿದ್ದು ಕೆಜಿ. ಒಬ್ರು ಹೆಣ್ಮಗಳು ಹೋಗಿ ನಮ್ಮ ಬೆಂಗಳೂರಿನಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳ್ಳ ಸಾಗಾಣಿಕೆ, ಅದು ಅದು ಎಷ್ಟೋ ಬಾರಿ ಮಾಡಿ ಕೊನೆಗೆ ಒಂದ್ ಬಾರಿ ಸಿಕ್ಕೊಂಡು. ಅದೇ ರೀತಿ ನಮ್ಮ ವಿಶ್ವದಲ್ಲಿ ಎಲ್ಲಾ ಅಮೂಲ್ಯ ವಸ್ತುಗಳು ಕೂಡ ಕಳ್ಳ ಸಾಗಾಣಿಕೆ ಆಗುತ್ತೆ.
ಅಂದ್ರೆ ಇದಕ್ಕೆ ಈ ಚಿನ್ನದ ಅಮೂಲ್ಯ ವಸ್ತು ಹೆಂಗೆ ಹೇಳ್ತೀವಿ, ಅದೇ ರೀತಿ ಈ ಪ್ರಪಂಚದಲ್ಲಿ ಈ ಡ್ರಗ್ಸ್ಗೂ ಕೂಡ ಕಳ್ಳ ಸಾಗಾಣಿಕೆ ನಡೀತದೆ. ಮುಖ್ಯವಾಗಿ ಡ್ರಗ್ಸ್ ಗಳನ್ನ ಔಷಧಿಗೆ ಔಷಧಿಗೂ ಕೂಡ ಉಪಯೋಗಿಸ್ತಾರೆ. ಅದನ್ನ ಸೈಂಟಿಫಿಕ್ ಆಗಿ ಯಾವ್ಯಾವ ಟ್ಯಾಬ್ಲೆಟ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಉಪಯೋಗಿಸ್ತಾರೆ. ಆದ್ರೆ ಅದನ್ನ ನೇರವಾಗಿ ಉಪಯೋಗಿಸೋದ್ರಿಂದ ಯುವ ಜನತೆಗೆ ತಕ್ಷಣದಲ್ಲಿ ಒಂದು ಒತ್ತು ಬರಿಸುವಂತಹ ಒಂದು ಉತ್ತೇಜನವನ್ನು ನೀಡ್ತಕ್ಕಂತಹ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಬೇಗ ಯುವ ಜನತೆ ಅದನ್ನ ಚಟ ದುಶ್ಚಟ ಬೆಳೆಸ್ಕೊಬಿಡ್ತಾರೆ. ಈಗ ನಮ್ಮ ನಾಗಮಂಗಲ ಈ ತರ, ಮಂಡ್ಯ ಈ ತರ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ನೋಡಿದಾಗ ಇದು ಅಷ್ಟು ಏನು ಪರಿಣಾಮ ಆಗಿರೋದಿಲ್ಲ, ಸಾಧಾರಣ ರೀತಿಯಲ್ಲಿ ಇರುತ್ತೆ. ಯಾಕೆಂದ್ರೆ ನಮ್ಮ ಎಲ್ಲ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂತಹ ಇರುತ್ತೆ, ಅಷ್ಟು ಸುಲಭದಲ್ಲಿ ಅವರು ಆ ಒಂದು ಚಟಕ್ಕೆ ಬೀಳೋದಿಲ್ಲ. ಆದ್ರೆ ದೊಡ್ಡ ದೊಡ್ಡ ಸಿಟಿಗಳನ್ನ ನೋಡಿದಾಗ ಬಹಳ ಬೇಗ ಆ ಈ ದುಶ್ಚಟಕ್ಕೆ ಬಲಿಯಾಗ್ತಾರೆ. ಮತ್ತೆ ಈ ಕಳ್ಳ ಸಾಕಾಣಿಕೆ ಮಾಡೋರು ಕೂಡ ಟಾರ್ಗೆಟ್ ಮಾಡೋದು ಕೂಡ ವಿದ್ಯಾರ್ಥಿಗಳನ್ನೇ. ವಿದ್ಯಾರ್ಥಿಗಳ ಶಾಲಾ ಕಾಲೇಜ್ ಎಲ್ಲಿದೆ ಅಲ್ಲೇ ಕೂಡ ಅಲ್ಲೇ ಅವರು ಅವ್ರಿಗೆ ಬೇಗ ಬಿಸ್ನೆಸ್ ಆಗೋಕೆ, ಮತ್ತೆ ಒಂದ್ ಕಡೆಯಿಂದ ಒಂದು ಸಾಗಿಸೋಕೆ ಎಲ್ಲದಕ್ಕೂ ಕೂಡ ಕಾಲೇಜು ಹುಡುಗರನ್ನ ಮಕ್ಕಳನ್ನ ಬೇಗ ಟಾರ್ಗೆಟ್ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಈ ಮದ್ಯಪಾ ಉದ್ದೀಪನ ಮದ್ದು ಸೇವನೆಯಿಂದ ವಿದ್ಯಾರ್ಥಿಗಳಿಗೆ ಬಹಳ ಕೆಡುಕುಂಟಾಗುತ್ತೆ, ನಿಮ್ಮ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುವಂತ ಸಾಧ್ಯತೆಗಳಾಗುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮತ್ತು ಇದರ ನಿರ್ಮೂಲನೆ ಬಗ್ಗೆ ಕಾನೂನಿನಲ್ಲಿ ಏನೇನು ಅವಕಾಶಗಳಿದೆ, ಏನೇನು ಅಂಶಗಳಿದೆ ಎನ್ನುವ ಬಗ್ಗೆ ನಮ್ಮ ಸಹೋದರ ನ್ಯಾಯಾಧೀಶರಾದ ಶಿವರಾಜ್ರವರು ಇದ್ರ ಬಗ್ಗೆ ಮಾತಾಡ್ತಾರೆ. ನಾನು ಜಸ್ಟ್ ಇದು ಹೆಂಗಸು ನಿಮ್ಗೆ ಯಾವ ರೀತಿ ಬಲಿಯಾಗ್ತಾರೆ ಅಂತ ಅನ್ನೋದ್ರ ಬಗ್ಗೆ ಹೇಳಿದೆ. ಮತ್ತೊಂದು ವಿಚಾರ ಹೇಳ್ಬೇಕು ಅಂದ್ರೆ, ದುಶ್ಚಟಗಳಲ್ಲಿ ಈಗ ಆ ಈ ಡ್ರಗ್ಸ್ ಅಡಿಕ್ಟ್ ಆಗೋದು ಒಂದ್ ಕಡೆ ಆದ್ರೆ, ಮತ್ತೆ ಈಗ ಇನ್ನೊಂದು ಅಡಿಕ್ಟ್ ಆಗ್ತಾ ಇದ್ದಾರೆ ಯುವ ಜನತೆಯಿಂದ, ಮಕ್ಕಳಿಂದ ಎಲ್ರು. ಇದಕ್ಕೆ ಯಾರು ಹೊರ್ತಿಲ್ಲ, ಯಾವ್ದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಯಾರಾದ್ರೂ ಹೇಳ್ಬೋದಾ? ವೆರಿ ಗುಡ್, ಎಲ್ಲ ಆಗಿದ್ದೀರಾ? ಎಲ್ಲ ಅಡಿಕ್ಟ್ ಆಗಿದ್ದೀರಾ? ಫೋನು ಹೆಂಗಾಗಿದೆ ಅಂದ್ರೆ ಎಲ್ಲಾ ಡ್ರಗ್ಸ್ ಗಿಂತ ಬಹಳ ಕೆಟ್ಟದ ಪರಿಣಾಮ ಬೀರ್ತಾ ಇದೆ. ಒಳ್ಳೇದಕ್ಕೆ ಉಪಯೋಗಿಸಿ, ತೊಂದ್ರೆ ಇಲ್ಲ. ಆದ್ರೆ ಈಗಿನ ಸ್ಟಡಿ ನೋಡಿದ್ರೆ ನೆಕ್ಸ್ಟ್ ಇನ್ನು ಬರ್ತಕ್ಕಂಥದ್ದು ಮೊಬೈಲ್ ಅನ್ನ ಯಾವಾಗ ಯೂಸ್ ಮಾಡ್ಬೇಕು, ಎಷ್ಟ್ ಮಾಡ್ಬೇಕು, ಹೆಂಗಿಟ್ಕೋಬೇಕು ಅನ್ನೋದ್ರ ಬಗ್ಗೆನೇ ಒಂದು ಕಾರ್ಯಾಗಾರಗಳು ಮಾಡುವಂತ ಸಂದರ್ಭ ಕೂಡ ಬರುತ್ತೆ ಅಂತ ನಾನು ನನಗೆ ಅನ್ಸುತ್ತೆ. ಈ ಫೋನ್ ಅಲ್ಲಿ ಅದು ನೆಟ್ ಎಲ್ಲ ಫ್ರೀ, ಈಗ ನೆಟ್ ಫ್ರೀ, ಕಾಲ್ ಫ್ರೀ, ಏನೇನೋ ಆಫರ್ಗಳು ಕೊಡ್ತಾರೆ. ಕೊಟ್ಟು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಒಂದ್ಸರಿ ಸೋಷಿಯಲ್ ಮೀಡಿಯಾಗೆ ನೀವು ಓಪನ್ ಮಾಡಿದ್ರೆ ಅದು ನಿಮ್ಗೆ ಸೈನ್ಸ್ ಸೈಂಟಿಫಿಕ್ ಆಗಿ ಸ್ಟಡಿ ಮಾಡಿರೋರು ಹೇಳ್ತಾ ಇರೋದು. ಒಂದ್ಸರಿ ನೀವು ಫೋನ್ ಅನ್ನ ಸುಮ್ನೆ ಯಾರ್ದೋ ಒಂದ್ ಮೆಸೇಜ್ ಬಂತು ಅದು ನೋಡ್ತೀನಿ, ಅಥವಾ ಇನ್ನೇನ್ ಮಲಗ್ತಾ ಇದ್ದೀನಿ, ಸ್ವಿಚ್ ಮೊಬೈಲ್ ಆಫ್ ಮಾಡಿ ಮಲಗ್ತಾ ಇದ್ದೀನಿ ಅಂದಾಗ ಆ ಯಾರ್ದೋ ಮೆಸೇಜ್ ಅಥವಾ ಯಾರ್ದೋ ಡಿ ಪಿ ನೋಡ್ಬೇಕು ಅನ್ಸುತ್ತೆ ನಿಮ್ಗೆ, ನೆನಪಾಗಿ ತೆಗಿತೀರಿ ಅನ್ಕೊಳ್ಳಿ. ನೀವು ಒಂದು ಡಿ ಪಿ ನೋಡಕ್ಕೆ ಅಂತ ನೀವು ತೆಗೆದ್ರೆ ಅದು ಟ್ವೆಂಟಿ ಸೆವೆನ್ ಮಿನಿಟ್ಸ್ ಎಳ್ಕೊಂಡು ಹೋಗುತ್ತಂತೆ ನಿಮ್ಮ ಮೈಂಡ್ ಅನ್ನ. ಅಷ್ಟು ಅಡಿಕ್ಟ್ ಆಗ್ತಾ ಇದ್ದಾರೆ.
ಒಂದು ಸ್- ಮೊದಲು ಸ್ಲೋಗನ್ ಇತ್ತು, ತಲೆ ಬಗ್ಗಿಸಿ ಓದಿದ ಬುಕ್ಕನ್ನ ತಲೆ ಬಗ್ಗಿಸಿ ಓದಿದ್ರೆ ತಲೆ ಎತ್ತಿ ತಿರುಗುವಂತೆ ಮಾಡುತ್ತೆ ಅಂತ. ಆದ್ರೆ ಈಗೇನಾಗಿದೆ, ಮೊಬೈಲ್ಗೆ ತಲೆ ಬಗ್ಸಿದ್ರೆ ಜೀವನ ಪೂರ್ತಿ ತಲೆ ಬಗ್ಗುವುದೇ ಆಗ ಆಗ ಮಾಡುತ್ತೆ ಆ ರೀತಿ. ಹಂಗಾಗಿ ಮೊಬೈಲ್ ಅಡಿಕ್ಟ್ ಕೂಡ ಒಂದು ಆ, ಈ ಒಂದು ಡ್ರಗ್ಸ್ ಅಡಿಕ್ಟ್ ಆದಷ್ಟೇ ದುಷ್ಪರಿಣಾಮ ಬೀಳುತ್ತೆ. ಹಾಗಾಗಿ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ನೀವು ಮೊಬೈಲ್ಗಳನ್ನು ಉಪಯೋಗಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಪ್ಕೋತೀರಾ? ಒಪ್ತೀರಾ? ಒಪ್ಲೇಬೇಕು. ಯಾಕೆ ಅಂದ್ರೆ ನಿಮ್ಮ ಫ್ಯೂಚರ್ ಬರೀ ಮೊಬೈಲ್ ಅಲ್ಲ. ಮೊಬೈಲ್ ಬಿಟ್ಟು ಬೇರೆ ಜೀವನನೂ ಇದೆ. ಮೊಬೈಲ್ ಬಿಟ್ಟು ಬೇರೆ ಜೀವನ ಇದೆ. ಯಾವಾಗ್ಲೂ ಟ್ವೆಂಟಿ ಫೋರ್ ಅವರ್ಸ್.